Safwan.
Habibi come to Dubai, Habibi come to Bahrain ಅಂತೆಲ್ಲ ಚೆಲ್ಡಾರಲ್ಲಿ.
ಎಸ್.
ನಂಗ ಚೆಂದ ಉಂಟುಲ್ಲ ಅವಡೆಲ್ಲ ಎಂದ್ರಂಡು.
ಎಂದ್ರಂಡು.
Habibi
Habibi come to Chikmagalur.
CKM.
ಕಣ್ಣಲ್ಲಿದೆ ಆ ಕಣ್ಣಲ್ಲಿದೆ ಹೊಂಬೆಳಕಿನ ನವನೀಲಾಂಜನ, ಎನ್ನೆಲ್ಲಿದೆ ಆಹ ಎನ್ನೆಲ್ಲಿದೆ ಓ ಮನಸ್ಸಿನ ಆ ಮಧುಗುಂಜನ. ಬೇರೆ ಏನು ಕಾಣಲಾರೆ, ಯಾರ ನಾನು ದೂರಲಾರೆ, ಸಾಕು ಇನ್ನು ದೂರವನ್ನು ತಾಳಲಾರೆನು. ನನ್ನ ಕನಸಿನಲ್ಲಿ ದಯಮಾಡಿ ಪಾಲು ಕೇಳಬೇಡಿ ಅಂಥ ರೂಪಸಿ ನನ್ನ.
Safwan. Safwan.
Wonderful. ಪ್ರಕೃತಿ ಸೌಂದರ್ಯ ಅನುಭವಿಸಬೇಕು ಅಂದ್ರೆ ಮಲೆನಾಡಿಗೆ ಬನ್ನಿ. ವಾವ್, ಮಂಜು ಕವಿದ ವಾತಾವರಣ, ಅಮೇಸಿಂಗ್.
ಎಸ್ ಸಫ್ವಾನ್.
ಇಲ್ಲಿ ನೋಡಿ, ಈ ಚಿಕ್ಕಮಂಗ್ಳೂರಿಗೆಲ್ಲ ಹೋಗುವಾಗ ಇಂಥ ಒಂದು ಸ್ಪಾಟ್ ಎಲ್ಲ ಸಿಗ್ತದೆ.
ಎಸ್ ಸಫ್ವಾನ್.
ಜೋಳ ಮತ್ತೆ ಈ ತರ ಏನು ಪೈನಾಪಲ್ ಎಲ್ಲ ಕಟ್ ಮಾಡಿ ಅದಕ್ಕೆ ಮಸಾಲೆ ಎಲ್ಲ ಹಾಕಿ.
ಎಸ್.
ಬ್ಯೂಟಿಫುಲ್. ಇದೊಂದು ವೈಬ್ ನೋಡಿ.
ಇದೆಂತ?
ಇದರಲ್ಲಿ ಈ ತರ ಬೇಯಿಸೋದು ಸುಹೇಲ್. ಇದರಲ್ಲಿ ಈ ತರ ಇಟ್ಟು ಇದು ಕತ್ತಿ ಕಾಣುವ ಪೇಡಿ ಔಟ್ಲಿಪ್ಪ. ನಾವು ಆಕ್ಚುಲಿ ಇವಾಗ ಇರೋದು ಗಲ್ಫಲ್ಲೆಲ್ಲ, ನಾವಿರೋದು ನಮ್ಮ ಊರಲ್ಲಿ, ಅದರಲ್ಲೂ ಕಾಫಿ ನಾಡು ಚಿಕ್ಕಮಗಳೂರು. ಸುಹೇಲ್, ಬನ್ನಿ ತೋರಿಸಿ.
ಎಸ್ ಸಫ್ವಾನ್.
ನಾನು ಮತ್ತು ಸುಹೇಲ್ನ ಫ್ಯಾಮಿಲಿ ಈದ್ನ ವೆರಿ ನೆಕ್ಸ್ಟ್ ಡೇ ಚಿಕ್ಕಮಗಳೂರು ಕಡೆ ಬಂದಿದ್ದೇವೆ. ಸೊ ಚಾರ್ಮಾಡಿ ಘಾಟಿ ಹತ್ತಿರ ಒಂದು ಬ್ಯೂಟಿಫುಲ್ ನೇಚರ್ ಫಾಲ್ಸ್ ಇದೆ ಸುಹೇಲ್. ಇಲ್ಲಿ ನೋಡಿ ಸರ್. ವಾವ್. ಮಂಗಳೂರಿನಿಂದ ಚಿಕ್ಕಮಗಳೂರಿಗೆ ಹೋಗ್ತಾ ಇದ್ದೀವಿ. Absolutely beautiful. ನಾನು ಮತ್ತು ಸುಹೇಲ್ ಫ್ಯಾಮಿಲಿ.
Safwan ಹೇಳಿ.
Early morning Chikmagalur breakfast Suhail.
Yes.
Super. Actually ನಾವು ಏನು ಹೋಮ್ ಸ್ಟೇ ಅಲ್ಲೋ ಬೇರೆ ರೆಸಾರ್ಟಲ್ಲಿ ಇರೋದಲ್ಲ, ಮನೆಯಲ್ಲಿ ಇರೋದು. ವಾವ್.
ಇದೆಲ್ಲ ಚಿಕ್ಕಮಗಳೂರು ಸ್ಟೈಲ್ ಅಲ್ಲ?
Chikmagalur special. ಓ ಸೊ ಅದೆಲ್ಲ ತೋರಿಸಿ. ಸೊ ಸುಹೇಲ್ ನೋಡಿ, ನಾವು ಇಂಡಿಯಾದಲ್ಲಿ ಇದ್ಕೊಂಡಿದ್ಯಲ್ಲ, ಸ್ವಿಟ್ಜರ್ಲ್ಯಾಂಡ್ ಯುರೋಪ್ ಕಂಟ್ರಿಗೆಲ್ಲ ಹೋಗ್ತೀವಿ.
ಎಸ್ ಸಫಾನ್. ಅದೇ.
ಬಟ್ ಆ್ಯಕ್ಚುಲಿ ಎಲ್ಲ ಸ್ವಿಟ್ಜರ್ಲ್ಯಾಂಡ್ ಎಲ್ಲ ಯುರೋಪ್ ಕಂಟ್ರಿ ಇಲ್ಲೇ ಇದೆ.
ಅದೇ.
ನಮ್ಮ ಹತ್ರ ಚಾರ್ಮಾಡಿ ಮೇಲೆ ಬಂದು ಚಿಕ್ಕಮಗಳೂರಿಗೆ ಬಂದರೆ ಸಾಕು. Amazing worth place. 1-2 times ಅಲ್ಲ, ನೀವು ಈಚ್ ಟೈಮ್ಸ್ ಬಂದರೂ ಕೂಡ ಆ್ಯಕ್ಚುಲಿ ಇಲ್ಲಿ ನಿಮಗೆ ಬೋರ್ ಅನಿಸಲ್ಲ. ವಾವ್, ಇದೊಂದು ಸ್ಪಾಟ್ ನೋಡಿ, ಅಮೇಝಿಂಗ್. ವರ್ಡ್ಸ್ ಇಲ್ಲ ಸುಹೇಲ್. ನಮಗೆ ಗಲ್ಫಲ್ಲೆಲ್ಲ ಉಂಟಲ್ವಾ ಸುಹೇಲ್, ಗಲ್ಫ್ ಕಂಟ್ರಿಯಲ್ಲೆಲ್ಲ ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್, ರೋಡ್ಸ್ ಅದು ಇದೆಲ್ಲ ನೋಡಿ, ಇದೆಲ್ಲ ನೋಡುವಾಗ ವಾವ್, ಬೇರೆ ಲೆವೆಲ್ ಇದು, ಹೇಳೋಕ್ಕೆ ಮಾತಿಲ್ಲ ಇದು.
ಬ್ಯೂಟಿಫುಲ್ ಅಲ್ಲ ಸಫಾನ್?
ಜಾಬಿ ಫ್ಯಾಂಟಾಸ್ಟಿಕ್ ಇದು. ಈಗ ಸ್ವಿಟ್ಜರ್ಲ್ಯಾಂಡ್ಲೇ ಉಳ್ಳೇಲಿ
ಯಪ್ಪ.
ಸುಹೇಲ್, ಇದು ವರ್ಡ್ಸ್ ಇಲ್ಲ ಈ ಪ್ಲೇಸ್ನ ಎಕ್ಸ್ಪ್ಲೈನ್ ಮಾಡೋಕ್ಕಿದೆಯಲ್ಲ, ಇದರ ಬ್ಯೂಟಿ ಬಗ್ಗೆ ಹೇಳೋದಾದ್ರೆ ನೋ ವರ್ಡ್ಸ್. ಅದೇ ಹೇಳಿದೆ ಅಲ್ಲ ನಾನು ನೋಡಿ, ಆ್ಯಕ್ಚುಲಿ ಇದೊಂದು ಥೀಮ್ ನೋಡಿ ಸುಹೇಲ್, It's very amazing.
S.
ನೋಡಿ, ಇದು ಬ್ಯಾಕ್ ವಾಟರ್, ಅದರ ಹಿಂದ್ಗಡೆ ಏನು ಆ ಒಂದು ಗ್ರೀನರಿ, ಅದರ ಹಿಂದೆ ನೋಡಿ ನಿಮಗೆ ವಿಜುವಲ್ಸ್ ಅಲ್ಲಿ ಗೊತ್ತಾಗ್ತಾ ಇರ್ಬೋದು, ಏನು ಮಂಜು ಅಂತ ಹೇಳ್ತೇವೆ, ಮಿಸ್ಟ್, ಫಾಗ್ ಅಂತ ಹೇಳ್ತೀವಲ್ಲ,
ಎಷ್ಟೋ ವರ್ಷಗಳ ಮುಂಚೆ ಈ ತರ ಬ್ರಿಡ್ಜ್ ಆ ಟೈಮಲ್ಲಿ.
ಹೌದು, ಬ್ರಿಟಿಷರು ಕಟ್ಟಿರೋದಂತೆ ಸುಹೇಲ್.
ಹೌದು,
ತುಂಬಾ ತುಂಬಾ ಚೆನ್ನಾಗಿದೆ ಇದು. ಸುಹೇಲ್ ಫ್ಯಾಮಿಲಿ ಜೊತೆ ಬರ್ತಾ ಇರೋದಲ್ಲ.
ಇದೆಲ್ಲ ಫ್ರೀ ಅಲ್ಲ ಸಫಾನ್ ನಮ್ಗೆ.
ಕಣ್ಣಲ್ಲಿದೆ ಆ ಕಣ್ಣಲ್ಲಿದೆ ಹೊಂಬೆಳಕಿನ ನವನೀಲಾಂಜನ, ಎನ್ನೆಲ್ಲಿದೆ ಆಹ ಎನ್ನೆಲ್ಲಿದೆ ಹೋ ಮನಸ್ಸಿನ ಆ ಮಧುಗುಂಜನ. ಬೇರೆ ಏನು ಕಾಣಲಾರೆ, ಯಾರ ನಾನು ದೂರಲಾರೆ, ಸಾಕು ಇನ್ನು ದೂರವನ್ನು ತಾಳಲಾರೆನು.
ನನ್ನ ಕನಸಿನಲ್ಲಿ ದಯಮಾಡಿ ಪಾಲು ಕೇಳಬೇಡಿ, ಅಂಥ ರೂಪಸಿ ನನ್ನ ಪ್ರೇಯಸಿ, ಒಮ್ಮೆ ಅವಳಿಗೆ.
Suhail.
S.
Beautiful spot. ಬಹುಶಃ ಚಿಕ್ಕಮಂಗ್ಳೂರಿಗೆ ಉಂಟಲ್ವಾ?
ಎಸ್.
ಚಿಕ್ಕಮಂಗ್ಳೂರಿಗೆ ಬಂದವರು ಮೋಸ್ಟ್ಲಿ ಇಲ್ಲಿ ತನಕ ಬರೋದು ವೆರಿ ರೇರ್.
ಫೋನ್.
ಸುಹೇಲ್, ನಾವಿವಾಗ ಇರೋದುಂಟಲ್ವಾ, ಏನು ಚಿಕ್ಕಮಂಗ್ಳೂರಿನ ಟಾಪ್ ಎತ್ತರದ ಒಂದು ಸ್ಪಾಟಲ್ಲಿದ್ದೇವೆ. ಯಾವ ಟೂರಿಸ್ಟ್ ಬಂದರೂ ಕೂಡ ಇಷ್ಟೊಂದು ಹೈಟ್ಗೆ ಯಾರು ಕೂಡ ಬರೋದಿಲ್ಲ. ಇದನ್ನೊಂಥರ ಏನು ಗೊತ್ತಾ, ಹಿಡನ್ ಸ್ಪಾಟ್ ಅಂತ ಹೇಳ್ಬೋದು ಸುಹೇಲ್. ಏನು ಗೊತ್ತಾ, ನಾವು ಈ ಕ್ಲೌಡ್ಸ್ ಇದೆಯಲ್ಲ, ಏನು ಮಂಜು ಮೋಡಗಳಿದೆಯಲ್ಲ, ಅದರ ಟಾಪಲ್ಲಿದ್ದೇವೆ. ಅದರ ಇನ್ನೂ ಆ ಕಡೆ ಹೋಗ್ಲಿಕ್ಕೆ ಏನಿಲ್ಲ ಇಲ್ಲಿ. ಒಂಥರ ಇದು ಮಳೆ ಬರೋದಲ್ಲ ಸುಹೇಲ್, ಇದು ಮಂಜು ಕರಗಿ ಉಂಟಲ್ವಾ, ನೀರು ಬೀಳ್ತಾ ಇದೆ ನೋಡಿ.
ಎಸ್.
ಅಲ್ಲೆಲ್ಲ ನಿಮ್ಗೆ ಕಾಣಿಸಲ್ಲ, ಅಷ್ಟೊಂದು ಬ್ಯೂಟಿಫುಲ್ ಹೈಟ್ ಸ್ಪಾಟ್.
ಇದು ಕಾಣ್ತಾನೆ ಇಲ್ಲ ಸಫಾನ್.
ನಾವು ಫುಡ್ ಎಲ್ಲ ತಂದಿದ್ದೇವೆ, ನಮ್ಮ ಕಾರಲ್ಲಿದೆ. ಸೊ ಬನ್ನಿ ಸುಹೇಲ್, ಸ್ವಲ್ಪ ಮಳೆ ಅಲ್ಲ ಇದು, ಏನು ಮುಂಗಾರು ಮಳೆ ಅಲ್ಲ ಇದು, ಇದು ಏನು ಅದೇ ಹೇಳ್ತಾರಲ್ಲ, ಮಂಜು ಕರಗಿ ಉಂಟಲ್ವಾ, ನೀರು ಬೀಳ್ತಾ ಇದೆ.
ಫಾಗ್ ಏನು
Wow, beautiful. Yabi best memories my dear. Special ಮುಂಗಾರು ಮಳೆ, ಮುಂಗಾರು ಮಳೆಯೇ.
<laughs>
ಫ್ಯಾಮಿಲಿ ಎಲ್ಲ ಹೋಗ್ತಾ ಇರೋದು ನೋಡಿ.
ಎಸ್, ಹೇಳಿ
ನಿಜ ಹೇಳ್ತೀನಿ ಸುಹೇಲ್, ಏನು ಹೇಳುದಿದು, ಹೋಗುದು
ಸಫಾನ್.
ಸುಹೇಲ್.
ಎಸ್
ಅದೇ ಚಿಕ್ಕಮಂಗ್ಳೂರಿನ ಬಾಬಾ ಬುಡನ್ಗಿರಿಯ ಅಲ್ಲಿಂದ ಸುಹೇಲ್ ಟಾಪ್ ವ್ಯೂ.
ಎಸ್
ಅಂದ್ರೆ ಇಲ್ಲಿಗೆ ನಿಜ ಹೇಳ್ತೀನಿ ಯಾರು ಬರುವುದಿಲ್ಲ.
ಎಸ್.
ನಮ್ದು ಮತ್ತೆ ಗೊತ್ತುಂಟಲ್ವಾ, ನಾವು ಬಂದ್ರೆ ವೆರೈಟಿ, ಅದು ಯಾರು ಮತ್ತೆ ಅಲ್ಲಿ ಬರಬಾರ್ದು ಅಂತ ಸ್ಪಾಟ್.
ಸೆಲೆಕ್ಟೆಡ್ ವೆರೈಟಿ ಅದೇ.
ಸೊ ತುಂಬಾ ಕಷ್ಟ ಇದೆ ಇಲ್ಲಿ ಹತ್ಲಿಕ್ಕೆ, ಮಕ್ಕಳನ್ನೆಲ್ಲ ಹಿಡ್ಕೊಂಡು ಹತ್ತುವುದು. ಹೌದಾ ಅಫಿಯಾ?
ಶಾಬಿ. ಎಸ್ ಸಫಾನ್. ಎಸ್ ಸಫಾನ್.
ಅದೇ.
But very beautiful.
ಅದೇ ಸಫಾನ್.
Risk ಇದು. But definitely
ಅಜ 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 ಉಮ್ಮ.
This is unbelievable. Words ಇಲ್ಲ ಹೇಳಕ್ಕೆ. ಇದು ಆಕ್ಚುಲಿ ನೀವು ಅಂದುಕೊಂಡ ಹಾಗೆ ಏನು Switzerland ಅಥವಾ ನ್ಯೂಜಿಲ್ಯಾಂಡ್, ಬೇರೆ ಯುರೋಪ್ ಕಂಟ್ರಿ ಅಲ್ಲ. ಸೊ ಡೆಫಿನೆಟ್ಲಿ ನಿಮ್ಗೆ ಬಿಲೀವ್ ಆಗಲ್ಲ. ಇದು ಏನು ಯಾವ್ದು ಗೊತ್ತಾ? ಇದು ನಮ್ಮ ಹತ್ರದಲ್ಲಿರುವಂತಹ ಚಿಕ್ಕಮಂಗ್ಳೂರಿನ ಒಂದು ಸ್ಪಾಟ್. ಅನ್ಬಿಲೀವಬಲ್. ಇಲ್ಲೆಲ್ಲ ನೋಡಿ, ಇದು ತುಂಬಾ ಡೀಪ್ ಇದೆ. ಇದು ಆಕ್ಚುಲಿ ಎಷ್ಟು ಡೀಪ್ ಇದೆ ಅಂತ ನಮ್ಗೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಇದಿವಾಗ ಏನು ತುಂಬಾ ದಟ್ಟ ಮಂಜಿನಿಂದ ಏನು ಕೂಡ ಕಾಣಿಸ್ತಾ ಇಲ್ಲ. ಅಲ್ಲಿ ನೋಡಿ, ಅಲ್ಲಿ ಫ್ಯಾಮಿಲಿ ಎಲ್ಲ ಕುತ್ಕೊಳ್ತಾ ಇದೆ. ನಾವೆಲ್ಲ ಫುಡ್ ಎಲ್ಲ ತಂದಿದ್ದೇವೆ, ಸ್ಪೆಷಲಿ ಚಿಕ್ಕಮಂಗ್ಳೂರು ಬಿರಿಯಾನಿ ಎಲ್ಲ ಮಾಡಿ ಇಲ್ಲಿ ಇವತ್ತು ಫುಡ್ ಎಲ್ಲ ತಂದು ಸ್ವಲ್ಪ ಹೊತ್ತು ಇಲ್ಲಿ ನಾವು ಸ್ಟೇ ಆಗ್ಲಿಕ್ಕಿದ್ದೇವೆ. ಸೊ ವಾವ್, ಸುವಲ್ ಅಲ್ಲಿ ತೋರಿಸಿ ಜಾಬ್ ಇದು ಎತ್ತರ ಡೀಪ್.
ಏಯ್, ಎಂದ್ರಲ್ಲ ಸ್ಪೆಷಲ್ ಸಫಾನ್.
ಸೊಯಲ್.
ಎಸ್ ಸಬಿ ನಂಡೆ ಒಲ್ಲ ಕುഞ്ഞಿ. ಏಯ್, ಇಂಜಲ ಎಂಜಲ.
ಚಿಕ್ಕಮಗಳೂರು ಸೊಯಲ್, ಚಿಕ್ಕಮಗಳೂರು ಅಂದ್ರೆ ಉಂಟಲ್ವಾ?
ಎಸ್.
ಇಲ್ಲಿನ ಟಾಪ್ ಫುಡ್ಡಿನ ವಿಷಯಕ್ಕೆ ಬರುವುದಿದ್ರೆ ಈ ಸಣ್ಣ ರೈಸ್ನ ಬಿರಿಯಾನಿ.
ಎಸ್.
ಇದು ಟಾಪ್. ಇದು ಚಿಕ್ಕಮಂಗ್ಳೂರಿಗೆ ಯಾರು ಯಾರು ಬಂದರೂ ಕೂಡ ಇದರೊಂದು ಟೇಸ್ಟ್ ನೋಡಲೇಬೇಕು. ಇದೆಲ್ಲ ಉಂಟು. ಬಾಲ ಬಾಲ ಸುಯಲೆ.
ಎಸ್. ಎಸ್. Safwan.
Habibi come to Dubai, Habibi come to Bahrain ಅಂತೆಲ್ಲ ಚಲ್ದಾರಲ್ಲಿ.
ಎಸ್.
ನಂಗ ಚೆಂದ ಉಂಟುಲ್ಲ ಅವಡೆಲ್ಲ ಎಂದ್ರಂಡು.
ಎಂದ್ರಂಡು.
Habibi.
Habibi come to Chikmagalur.
CKM Chikmagalur ಬರ್ರು ನಿಂಗ ನಿಂಗ vibe vibe.
Vibe full.
ಕಣ್ಣಲ್ಲಿದೆ, ಆ ಕಣ್ಣಲ್ಲಿದೆ ಹೊಂಬೆಳಕಿನ ನವನೀಲಾಂಜನ. ಎನ್ನೆಲ್ಲಿದೆ, ಆಹ ಎನ್ನೆಲ್ಲಿದೆ.
ಹೋ ಮನಸ್ಸಿನ ಆ ಮಧುಗುಂಜನ, ಬೇರೆ ಏನು ಕಾಣಲಾರೆ, ಯಾರ ನಾನು ದೂರಲಾರೆ, ಸಾಕು ಇನ್ನು ದೂರವನ್ನು ತಾಳಲಾರೆನು. ನನ್ನ ಕನಸಿನಲ್ಲಿ ದಯಮಾಡಿ ಪಾಲು ಕೇಳಬೇಡಿ, ಅಂಥ ರೂಪಸಿ ನನ್ನ ಪ್ರೇಯಸಿ.
ಸಫಾನ್.
ನೋಡಿ, ಅವಾಗ ವಿಡಿಯೋ ಮಾಡಿರೋದ್ರಲ್ಲಿ ತುಂಬಾ ಮಂಜು ಇತ್ತು. ಸೊ ಇವಾಗ ಕ್ಲಿಯರ್ ಆಗ್ತಾ ಬಂತು. ಇದರ ವ್ಯೂಸ್ ಎಲ್ಲ ನೋಡಿ, ವಿಜುವಲ್ಸ್ ಎಲ್ಲ. ಸುಹೇಲ್, ಕೆಳಗಡೆ ಎಲ್ಲ ತೋರಿಸಿ, ನಾವು ಎಷ್ಟು ಡೌನ್ ಅಲ್ಲಿ ಗಾಡಿ ಪಾರ್ಕ್ ಮಾಡಿ. ಅದೆಲ್ಲ ನೋಡಿ, ಏನು ನೇಚರ್ ಬ್ಯೂಟಿ ಅಂತ ನೋಡಿ ಇದು. ವಾವ್, ಎಂತ ಚಂದಲ. ಚಾರ್ಮಾಡಿ ಪತ್ತೋರು, ಚಿಕ್ಕಮಗಳೂರು ಇಳಿಯೋರು. ವಾಟರ್ ಆಕ್ಚುಲಿ ಇಲ್ಲಿನ ಮೌಂಟೈನ್ ನ ವೆರಿ ಪ್ಯೂರ್ ಕ್ಲೀನ್ ಆಗಿರುವಂತಹ ವಾಟರ್ ಇದು.
ಎಸ್.
ಅಂದ್ರೆ ನಿಮ್ಗೆ ಎಷ್ಟೇ ಹಣ ಕೊಟ್ಟರು ಕೂಡ ಈವನ್ ಔಟ್ಸೈಡ್ ಸಿಗಲ್ಲ. ಏನಿಂತ ಪಾದೆ ಇದೆಯಲ್ಲ, ಇಂತಹ ಪಾದೆಗಳಿಂದ ಇಳಿದು ಬರೋದು. ನಾವು ಇಲ್ಲಿಂದ ಕಲೆಕ್ಟ್ ಮಾಡಿರೋದಲ್ಲ ಅದು, ಆ ಕಡೆಯಿಂದ. ಅಲ್ಲಿ ಕಾಣಿಸ್ತಾ ಇಲ್ಲ ನೋಡಿ ಸರ್. ಈ ನೀರನ್ನು ಸ್ವಲ್ಪ ನೋಡಿ, ಎಷ್ಟು ಕ್ಲೀನ್ ಆಗಿದೆ ಅಂತ ನೋಡಿ. ವಾವ್.
ಸಫಾನ್.
ಸೋಲಿ RCB hard die fan.
ಎಸ್.
ಮೊನ್ನೆ RCB win ಆಯ್ತಲ್ಲ, ಸೆಲೆಬ್ರೇಷನ್ ಬೇರೆ ಲೆವೆಲ್ ಅಲ್ಲಿ. RCB forever. ಪ್ರತಿ ವರ್ಷ ಕಪ್ ನಮ್ದೇ.
ഇങ്ങനെ ഇങ്ങനെ പറയಟ್ലാ.
ಈ ವ್ಯೂನ ಬಿಟ್ಟು ಬರೋಕೆ ಮನಸ್ಸಾಗ್ತಾ ಇಲ್ಲ. ವೆರಿ ಬ್ಯೂಟಿಫುಲ್, ತುಂಬಾ ಚಂದವಾಗಿದೆ ಇದು.
ಮಾತ್ರ ಸ್ವೇಲ್, ಚಳಿ ಚಳಿ ಕ್ಲೈಮೇಟ್ ಇದೆಯಲ್ಲ.
ಎಸ್.
ಆಬ್ವಿಯಸ್ಲಿ ಚಿಕ್ಕಮಂಗ್ಳೂರಿಗೆ ಬಂದ್ರೆ 24x7 ಇಲ್ಲಿಯ ವೆದರ್ ಕೂಲ್. ಇಲ್ಲಿ ನೋಡಿ ಸುಹೇಲ್.
ಎಸ್, ಎರಡು ಮಗು ಹಿಡ್ಕೊಂಡು ನೀವು.
ಎರಡು ಮಕ್ಕಳನ್ನು ಇಟ್ಕೊಂಡು ಅಷ್ಟು ಎತ್ತರದಿಂದ ಇಳಿಬೇಕು. Wow wow. Restaurant. Jabir.
Safwan.
Chikmagalur ಅನ್ನುವಂಥ ಒಂದು ಜಾಗವೇ ತುಂಬ ನೇಚರ್ ಆಗಿರುವಂಥ ಒಂದು ವೈಬು. ಆ ಪ್ರಕೃತಿ ಸೌಂದರ್ಯದ ನಡುವೆಯೊಂದು ಮತ್ತೊಂದು ಸೌಂದರ್ಯ ತ್ರಿವಿಕ್ ರೆಸಾರ್ಟ್ ಅಂತೇಳಿ. ಸೊ ನಾವಲ್ಲಿಗೆ ಕಾಫಿ ಕುಡಿಯೋಕೆ ಬಂದಿದ್ದೇವೆ. ಅನ್ಬಿಲೀವೇಬಲ್. ಸೊ ಇಲ್ಲಿನ ವಿಜುವಲ್ಸ್ ಎಲ್ಲ ನೀವು ನೋಡಿ. ನೀವಿಲ್ಲಿ ಚಿಕ್ಕಮಗಳೂರಿಗೆ ಬಂದರೆ ಇಲ್ಲಿ ಬರಲೇಬೇಕು. ಸೊ ಇಲ್ಲಿ ನೋಡಿ, ನಾವು ಎಂಟ್ರಿ ಆಗುವಾಗನೇ ಒಂದು 5 ಸ್ಟಾರ್ ಹೋಟೆಲ್ನ ಸೆಟಪ್ ಇದೆ ಇದು. ಸ್ವೆಲ್.
ಎಸ್ ಸಫಾನ್.
ಲೈಫ್ನ ಕಾಸ್ಟ್ಲಿಯೆಸ್ಟ್ ಕಾಫಿ ಕುಡಿಲಿಕ್ಕೆ ಹೋಗ್ತಾ ಇರೋದು. ಇವನ್ ನಿಮಗೆ ಬುರ್ಜ್ ಖಲೀಫಾದ ಟಾಪ್ ಹೋದರೂ ಕೂಡ ಇಂಥ ಒಂದು ವೈಬ್ ಸಿಗಲ್ಲ. ನೋಡೋಣ, ನಮ್ಮ ಜಾಬೀರ್, ನನ್ನ ಅಳಿಯ ಅಂದ್ರೆ. ನೋಡಿ, ಒಂದು ಅದೇ ಹೇಳಿದ ಹಾಗೆ ಪ್ರಕೃತಿಯ ಸೌಂದರ್ಯದ ನಡುವೆಯೊಂದು ಮತ್ತೊಂದು ಸೌಂದರ್ಯ, ಅನ್ಬಿಲೀವೇಬಲ್ ನೋಡಿ. ಸೊ ಅಲ್ಲೆಲ್ಲ ತುಂಬ ಮಂಜು, ಏನು ಮಿಸ್ಟ್ ತುಂಬ ಕವರ್ ಆಗಿ ಕಾಣಿಸ್ತಾ ಇಲ್ಲ. Wow, view point is amazing.
Safwan.
Sohail.
S.
Chikmagalur ಅಂದ್ರೇನೆ ಪ್ರಕೃತಿ ಸೌಂದರ್ಯದ ಅತ್ಯಂತ ಸುಂದರವಾದಂತಹ ಒಂದು ನಾಡು. ಅದರ ನಡುವೆ ಇನ್ನಷ್ಟು ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಪಾಟ್ ಇದೆ ಇಲ್ಲಿ, ಅಂದರೆ ತ್ರಿವಿಕ್ ರೆಸಾರ್ಟ್ಸ್ ಆ್ಯಂಡ್ ಹೋಟೆಲ್ಸ್ ಅಂತೇಳಿ. ಸೊ ಅಲ್ಲಿ ನಾವು ಒಂದು ಕಾಫಿ ಬೈಟ್ ಮಾಡೋಕ್ಕೆ ಬಂದಿರೋದು, ಕಾಫಿ ಕುಡಿಯೋಕ್ಕೆ. ಸೊ ಇದರ ಟೇಸ್ಟ್ ಅದು ಮಾತ್ರ ಅಲ್ಲ, ಇಲ್ಲಿನ ಆ್ಯಂಬಿಯನ್ಸ್ ಇದೆಯಲ್ಲ, ಅದು ಅಮೇಝಿಂಗ್.
ಎಸ್.
ಒಂಥರ ನೀವು ದುಬೈನ ಬುರ್ಜ್ ಖಲೀಫಾದ ಟಾಪ್ ಫ್ಲೋರಲ್ಲೆಲ್ಲ ಕಾಫಿ ಕುಡಿದಿರ್ಬೋದು, ಬಟ್ ಅಲ್ಲೆಲ್ಲ ನೀವು ಹೊರಗಡೆ ಬಂದರೆ ಅದೇ ಹಾಟ್ ನಿಮಗೆ ಸಿಗೋದು, ಏನು ವಿಪರೀತ ಬಿಸಿಲಿರುತ್ತೆ. ಬಟ್ ಇಲ್ಲಿ ಆಗಲ್ಲ, ಇಲ್ಲಿ ಸ್ವಲ್ಪ ವೈಬ್ ಆಂಬಿಯನ್ಸ್ ಎಲ್ಲ ತೋರಿಸಿ, ವೆರಿ ಅಮೇಝಿಂಗ್.
ಸಫಾನ್.
ನಾವು ಚಿಕ್ಕಮಂಗ್ಳೂರಿಗೆ ಹೋಗಿ ಮರಳಿ ಮಂಗಳೂರು ಕಡೆ ಹೋಗ್ತಾ ಇದ್ದೇವೆ. ಚಾರ್ಮಾಡಿ ಘಾಟಿ ಇಳಿತಾ ಇದ್ದೇವೆ. ಏನು ಕಾಣಿಸ್ತಾ ಇಲ್ಲ, ಅಷ್ಟೊಂದು ಡೀಪ್ ಏನು ಮಂಜು ಮಂಜು ಆವರಿಸಿದೆ.
ಸೊ ಇಲ್ಲಿ ಇದುಂಟಲ್ವಾ, ನೀವು ಅರಬ್ ಕಂಟ್ರಿ ಅಂತ ಹೇಳ್ತೀರಲ್ಲ, ದುಬೈ, ಇವಾಗ ನಾವಿರುವುದು ಅಲ್ಲೇ ಅಲ್ವಾ, ದುಬೈ, ಕತಾರ್, ಬಹರೇನ್ ಅದು ಇದು ಅಂತ. ಬಟ್ ನೀವು ಉಂಟಲ್ವಾ, ನಿಜವಾದ ಪ್ರಕೃತಿಯ ಸೌಂದರ್ಯ ನೋಡ್ಬೇಕು ಅಂದ್ರೆ ಮಲೆನಾಡಿಗೆ ಬರಬೇಕು. ಎಸ್ಪೆಷಲಿ ಕರ್ನಾಟಕದ ಮೇಲೆ ಚಾರ್ಮಾಡಿ ಹತ್ತಬೇಕು, ಚಿಕ್ಕಮಗಳೂರಲ್ಲಿ ಇಳಿಬೇಕು. ವಾವ್, ಇದೆಲ್ಲ ನೋಡಿ, ಇದೆಲ್ಲ ಏನು, ಇದು ಏನು ಕತ್ತಲಾಗಿರುವುದಲ್ಲ, ಇದು ಆಕ್ಚುಲಿ ಮಂಜಿನಿಂದ ಆವರಿಸಿದಂತಹ ಒಂದು ವಾತಾವರಣ. ಮತ್ತೆ ಸ್ಪೆಷಲಿ ಏನ್ ಗೊತ್ತಾ ಸುಹೇಲ್, ಇಲ್ಲಿ ಈ ರಸ್ತೆಯಲ್ಲೆಲ್ಲ ವಾಹನ ಓಡಿಸುವಾಗ ಉಂಟಲ್ವಾ, ಸ್ಪೆಷಲಿ ತುಂಬಾ ಕೇರ್ ಮಾಡಬೇಕು. ಅಂದ್ರೆ ಎಸ್ಪೆಷಲಿ ಮಳೆಗಾಲದಲ್ಲೆಲ್ಲ ಉಂಟಲ್ವಾ, ಸ್ವಲ್ಪ ಗಾಡಿ ಎಲ್ಲ ಗ್ರಿಪ್ ಆಗುತ್ತೆ. ಸೊ ಆದಷ್ಟು ಸ್ಲೋ ಹೋಗುದೆಲ್ಲ ಒಳ್ಳೆಯದು.
ಏಯ್ ಏಯ್.
ಏಯ್ ಏಯ್.
ಎಡ್ಲಾ ಮಂಗಲ ಸಫ್ವಾನ್.
ಕಣ್ಣಲ್ಲಿದೆ, ಆ ಕಣ್ಣಲ್ಲಿದೆ ಹೊಂಬೆಳಕಿನ ನವನೀಲಾಂಜನ. ಇನ್ನೆಲ್ಲಿದೆ, ಆಹ ಎನ್ನೆಲ್ಲಿದೆ ಹೋ ಮನಸ್ಸಿನ.